ಏನು
ಇಲ್ಲ
ದೂರ ಬೇಡ, ವೇವ್ಸ್ ಜಾಸ್ತಿ ಬರುತ್ತೆ.
ಹೋಗಿ ನೀನು ಕರ್ಕೊಂಡೋಗ ಇವಳು. ಡಿಸೈಡ್ ಚೇಂಜ್ ಆಯಿತು. ಉಡುಪಿಗೆ ಹೋಗಿ, ಕೊಲ್ಲೂರಿಗೆ ಹೋಗಿ, ಮಲ್ಪೆಗೆ ಹೋಗಿ ಅಲ್ಲಿ ಆಟ ಆಡಬೇಕು ಅಂತ ಅನ್ಕೊಂಡಿದ್ದು. ಟೈಮ್ ಆಗಿದ್ರಿಂದ ಅಲ್ಲೇ ಯಾವ್ದಾದ್ರು ಪ್ಲೇಸ್ ಕ್ಯಾನ್ಸಲ್ ಮಾಡೋಣ, ಇಲ್ಲೇ ಎಲ್ಲ ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಈಗ ಇಲ್ಲೇ ಆಟ ಆಡ್ತಾವ್ರೆ ಮಕ್ಕಳೆಲ್ಲ. <laughs>
ಬೇಡ ಬೇಡ ಬೇಡ.
ಆನ್ ಮಾಡಿದ್ಯಾ?
ಜಗ ಕ್ಯಾಮ್ರಾ ಮುಳುಗ್ಸ್.
ಏ ಎತ್ಬಿಡ.
ಇವಳನ್ನು ಯಾವುದು ಅಲ್ಲಾಡಿಸಲು ಸಾಧ್ಯ ಇಲ್ಲ. ಅವನು ನೋಡಿ ಮುಳುಗಿ ಮುಳುಗಿ ಎದ್ದಾಡುತ್ತಿದ್ದಾನೆ.
Murdeshwara beach.
ಉಪ್ಪು ನೀರು, ಉಪ್ಪು ನೀರು. ಭಾಗ್ಯಕ್ಕ
ಅಷ್ಟೊತ್ತಿಂದ ಎಷ್ಟು ಗಟ್ಟಿಯಾಗಿ ನಿಂತಿದ್ದೆ ಹೋಗುತ್ತಾ.
ಸರ್.
ಅಲ್ವಾ?
ಹೆಂಗ ಅನಿಸ್ತಾ ಇದೆ ಫ್ಯಾಮಿಲಿ ಟ್ರಿಪ್ಪು? ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಿರೋದು?
ಟ್ರಿಪ್ಪು ಇಲ್ಲಿ ಬೀಚ್ ಇಳಿಯೋ ಐಡಿಯಾ ಇರಲಿಲ್ಲ, ಮಲ್ಪೆಲ್ ಹೋಗಿ ಇಳಿಬೇಕು ಅನ್ಕೊಂಡಿದ್ದು.
ಹಾಂ,
ಟೈಮು ವ್ಯತ್ಯಾಸ ಆಯ್ತದೆ, ಪುನಃ ಅದೇ ಬೇರೆ ಕಡೆ ಹೋಗಿ ಅಲ್ಲೆಲ್ಲ ಮೇಂಟೈನ್ ಮಾಡೋಕ್ಕೆಲ್ಲ ಟೈಮಿಂಗ್ಸ್ ಅಂದ್ಬಿಟ್ಟು ಇಲ್ಲೇ ಸ್ವಿಮ್ ನೀರ್ಲಿ ಆಟ ಆಡಿಸ್ಬಿಡೋಣ ಮಕ್ಕಳನ್ನ ಮಾಡ್ಕೊಂಡು ಹೋಯ್ತಾ ಕೊಲ್ಲೂರು ಉಡುಪಿ ನೋಡ್ಕೊಂಡು ನಮ್ಮೂರ ಕಡೆ ಪ್ರಯಾಣ.
ಸಮಯದ ಅಭಾವದಿಂದ ಹಾಂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ. ಆಯ್ತು, ಪ್ರಯಾಣ.
ಓ ಬಂತು ದೊಡ್ಡದು.
ತುಂಬ ದೂರ ಹೋಗಿರೋರಿಗೆ ಎಚ್ಚರಿಕೆ ಕೊಡ್ತಾರೆ, ಸರಿಯಾಗಿ ಮಾಡಿ. ಆ ಕಡೆ ಎಲ್ಲ ತುಂಬ ದೂರಕ್ಕೆ ಹೋಗೋರೆ. ಹ್ಞೂ, ಏನು ಮೇಡಮ್ ಗೊಬ್ಬರ? ಹಾಂ, ಹೆಂಗೆ ಎಷ್ಟಾಯ್ತು? 6 ನಿಮಿಷ.
ಹಾಂ ಒಂದು ಬೀಚ್ ಫುಲ್ ಒಂದು ಇರಲಿ. ಹಾಂ ಹಾಂ ಮಾಡ ಮಾಡ.
ಅಲ್ಲ, ಅದು ಮುಳುಗ್ಸು ಕ್ಯಾಮ್ರಾನ ಅಂದೆ.
ಏನು ಕ್ಯಾಮ್ರಾ ಮುಳುಗ್ಸು ಅಂತ?
ಏ ಉಪ್ಪು ನೀರು ಬೇಡ,
ಬೇಡ ಬೇಡ ಸುಮ್ಮನೆ.
ವಾಟರ್ ಪ್ರೂಫ್ ತಾನೆ?
ಉಪ್ಪು ನೀರು.
ಓ ಬಾ
ಹ್ಞೂ.
ಅಲೆಗಳ ರಭಸಕ್ಕೆ ನಿಂತ್ಕೊಳಕ್ಕೆ ಆಯ್ತಿಲ್ಲ.
ತುಂಬಾ ದೂರ ಹೋಗ್ಬೇಡಿ ಅಂತ ಅನೌನ್ಸ್ ಮಾಡ್ತಾರೆ. ಆದ್ರೂ ಕೆಲವರು ಏನೋ ಒಂಥರ ಸಾಹಸ ಮಾಡಂಗೆ ದೂರ ಹೋಗೋದು.
ಹ್ಞೂ
ಏನಾರ ಆಮೇಲೆ ಹೆಚ್ಚು ಕಮ್ಮಿ ಆಯ್ತೆ ಅಲ್ಲ, ಏನಾರು ಹೆಚ್ಚು ಕಮ್ಮಿ ಆಯ್ತು.
ಅದೇ ನೋಡೋಕ್ಕೆ ಇಷ್ಟೇ ಅನ್ನಿಸ್ತದೆ, ಆಳ ಜಾಸ್ತಿ ಇಲ್ಲ. ಹೌದು.
ಇನ್ನೊಂದೇನಂದ್ರೆ ಸಮುದ್ರದ ಆಳ ಗೊತ್ತಾಗಲ್ಲ, ಎಳ್ಕೊಂಡು ಹೋಯ್ತಿರುತ್ತೆ.
ಹ್ಞೂ ಹ್ಞೂ
ಸುಮ್ಮನೆ ಅವರು ಕೂಗ್ತಾ ಇದಾರೆ, ಮೈಕ್ ಅನೌನ್ಸ್ ಮಾಡ್ತಾರೆ, ಆದ್ರೂ ಕೆಲವರು ಹೋಯ್ತಾರೆ.
ಹೌದೌದು.
ದಯವಿಟ್ಟು ನಿಮ್ಮ ಪ್ರಾಣಕ್ಕೆ ನೀವೇ ಕೂತು ತಗೋಬೇಡಿ, ಎಂಜಾಯ್ ಮಾಡಿ ಅಷ್ಟೇ.
ನೀರಲ್ಲಿ ಜಾಸ್ತಿ ತಮಾಷೆ ಮಾಡೋಕೆ.
ಅಲ್ಲ, ಎಂಜಾಯ್ ಮಾಡಬೇಕು ಅಷ್ಟೇ ಅಲ್ವಾ?
ಹೌದು.
ದೂರ ಹೋಗಿ ಸುಮ್ಮನೆ.
ಹ್ಞೂ ಕಣ್ಣೆಲ್ಲ ಉರಿತೈತೆ, ಉಪ್ಪು ನೀರು ಬಿದ್ಬಿಡು.
ಹೌದು ಹೌದು, ನನಗೂ ಹಾಗೆ ಆಗಿದೆ.
ಎಷ್ಟಾಯ್ತು?
ಹಾಂ, 8 ನಿಮಿಷ, ಇನ್ನೊಂದು ನಿಮಿಷ ಮಾತ್ರ.
ಅಲ್ಲ, ಕ್ಯಾಮ್ರಾ ಏನ್ ಆಗ್ಬೇಡ.
ಹರ್ಷಿತಾ, ಹೆಂಗ ಅನಿಸ್ತಾ ಐತೆ? ಹೆಂಗ ಅನಿಸ್ತೈತೆ ಬೀಚು?
ಚೆನ್ನಾಗ್ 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 ಅನ್ನಿಸ್ತಿದೆ.
ಚೆನ್ನಾಗಿ.
ಆದ್ರೆ ಉಪ್ಪಿದೆ ನೀರು. ಬಟ್ ಏನಂದ್ರೆ ಅದ್ರೊಳಗಡೆ ಮುಳುಗ್ದಾಗ ಕಿವಿ ನೀರು ಹೋದ್ರೆ ಖಾರ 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 ಅನ್ನಿಸ್ತಿದೆ.
ಹಾಂ, ಕಿವಿ ನೀರು ಹೋದ್ರೆ ಖಾರ ಖಾರ ಅನಿಸ್ತದ.
ಖಾರ ಖಾರ ಅನ್ನಿಸ್ತಿದೆ ನನ್ಗೆ, ಕಣ್ಣು ಉರಿಯುತ್ತೆ. ಏನ್ ಮಾಡೋಣ, ಪರಿಹಾರ ಕೊಡಿ.
ಉಪ್ಪು ನೀರು ಇದು
ಇಲ್ಲ ಅಲ್ಲ, ಸಾಲ್ಟ್ ವಾಟರ್.
ಕೆಳಗಡೆ ಮೊಳ್ಳೆ ತಿನ್ನು, ಸಿಹಿಯಾಗಿರುತ್ತೆ.
ಹೌದಾ?
ಹಾಂ, ತಿನ್ನೋಡು.
ಬೇಡಪ್ಪ.
ಏನು ನಿನ್ನ ಹೆಸರು? ಯಾವ ಊರು? ಯಾವೂರು?
ಇದೇ ಊರು.
ಇಲ್ಲೇನಾ? ಮುರುಡೇಶ್ವರ? ಮತ್ತೆ ಭಟ್ಕಳ್.
ಯಾವುದು?
ಭಟ್ಕಳ್, ಭಟ್ಕಳ.
ಭಟ್ಕಳಲ್ಲಿ ಫೇಮಸ್ ಪ್ಲೇಸ್ ಯಾವುದು?
ಹಾಂ ಹೇಳು.
ನಾವು ವಿಸಿಟ್ ಮಾಡ್ತೀವಿ.
ನಮ್ಮದು ಮೈಸೂರು. ಮೈಸೂರು ಮೈಸೂರು ಮೈಸೂರು. ಮುಳುಗ್ಬಾರ್ದು, ಮುಳುಗ್ಬಾರ್ದಷ್ಟೇ.
ಏನ್ ಮಾಡೋದು?
ಎಲ್ಲ ಎಲ್ಲ ಇದಾಗೋಯ್ತು ಉಪ್ಪು.
ಇನ್ನೇನು ಆಗದಾಯ್ತು ಇನ್ನೇನ.
ಹಂಗೆ ಹಿಂಗೆ ಗೋಪುರಕ್ಕೆ ಸ್ನಾನ ಆಗೋಯ್ತು. ಹಾಂ, ದೊಡ್ಡಲ್ಲೇ ಬಂತು, ದೊಡ್ಡದು. ಹಾಂ, ದೊಡ್ಡದು ಅಲ್ಲೇ ಬಂದೈತೆ. ಒಂಥರ ಇದೊಂಥರ ಹೊಸ
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಊರಿಂದ ಹೊರಗಡೆ ಬಂದು ಈ ಥರ ಆಟ ಆಡ್ರೆ ಎಲ್ಲ ಮರ್ತ್ಬಿಡ್ಬೋದು.
ಇರೋದೊಂದು ಲೈಫು, ಇರೋ ಗಂಟ ಜಾಲಿ, ಆಮೇಲೆ ಖಾಲಿ.
ಇವ್ರಿಗೊಂದು ಊಟ, ಮನೆಗೊಂದು ಫೋಟೋ.
ಅಲ್ಲಿ ತನಕ ಫೈನಲ್ ಅನ್ಸ್ತಲ್ಲ ಅಲ್ಲಿ.
ಅದಕ್ಕೆ ಅವ್ರ ಇದಾಕಿರೋದು.
ಅಲ್ಲಿ ಇದಾಕರಲ್ಲ.
ವಾ
ಹ್ಞೂ ಓಕೆ.
ಬಾಯ್. ಹಾ,
ಹಾಂ, ಮುರುಡೇಶ್ವರ.
ಮುರುಡೇಶ್ವರ ಶಿವ
ಇವತ್ತು ಮುರುಡೇಶ್ವರದ್ದು ಒಂದಿನದ್ದು ಟ್ರಿಪ್ದು ಹೇಗಿತ್ತು ಅನುಭವ ಅನ್ನೋದೆಲ್ಲ
ತುಂಬಾ ಚೆನ್ನಾಗಿತ್ತು. ಮುರುಡೇಶ್ವರ ಏನಂದ್ರೆ ಒಳ್ಳೆ ಪ್ಲೇಸು, ನೋಡುವಂಥ ಪ್ಲೇಸು. ಒಮ್ಮೆ ಆದ್ರೂ ಬಂದು ನೀವೆಲ್ಲ ನೋಡ್ಬೇಕು, ಇಂಥ ಜಾಗಗಳನ್ನ ನೋಡಿ ಎಂಜಾಯ್ ಮಾಡ್ಬೇಕು.
ಖುಷಿ ಪಡ್ಬೇಕು.